ಪಲ್ಲವಿ ಮತ್ತೆ ರವಿ ಇಬ್ರು ಹೊಸದಾಗಿ ಮದ್ವೆ ಆಗಿರ್ತಾರೆ. ಇದರಿಂದಾಗಿ ಮನೇಲಿ ಎಲ್ಲರೂ ತುಂಬಾ ಖುಷಿಯಾಗಿರ್ತಾರೆ. ಅದರಲ್ಲೂ ರವಿಯ ಅಕ್ಕ ತಂಗಿಯರಾದ ಅಕ್ಷತಾ ಮತ್ತೆ ಅನಿತಾಗಂತೂ ತಮಗೆ ಅತ್ತಿಗೆ ಬಂದಿರೋದು ತುಂಬಾನೇ ಖುಷಿಯಾಗಿರತ್ತೆ. ನಾನಂತೂ ರವಿ ಮದ್ವೆ ಆಗಿ ನಮ್ಮನೆಗೆ ಅತ್ತಿಗೆ ಯಾವಾಗ ಬರ್ತಾರೋ ಅಂತ ಕಾಯ್ತಾ ಇದ್ದೆ. ಅಂತೂ ಇಂತೂ ಆ ದಿನ ಬಂತಪ್ಪ, ನನ್ಗಂತೂ ತುಂಬಾ ಖುಷಿ. ಹೌದು, ನಾನಂತೂ ನಮ್ಮತ್ಗೆ ಹೇಗಿರ್ತಾರೆ ಅಂತ ಕನಸು ಕಾಣ್ತಾ ಇದ್ದೆ. ಈಗ ನೋಡು, ನಾನ್ ಕನಸು ಕಂಡ ಹಾಗೆ ನಮ್ಮತ್ಗೆ ಗೊಂಬೆ ತರನೇ ಇದ್ದಾರೆ. ಅಲ್ಲ ಕಣೆ ಅನಿತಾ, ನೀನ್ ಕಾಣೋ ಸಣ್ಣ ಪುಟ್ಟ ಕನಸುಗಳೇ ನನ್ಸಾಗಲ್ಲ, ಅಂತದ್ರಲ್ಲಿ ಅತ್ತಿಗೆ ಬಗ್ಗೆ ಬೇರೆ ಕನಸು ಕಾಣ್ತಿದ್ಯಾ? ಅಕ್ಷತಾ, ಯಾಕೆ ಹಾಗೆ ಮಾತಾಡ್ತಿದ್ಯಾ? ಅವಳು ನಿನ್ನ ಅಕ್ಕ ಅಲ್ಲನೆ, ಅವಳ ಹತ್ರ ಹೀಗ ಮಾತಾಡೋದು? ಅಯ್ಯೋ ಅಮ್ಮ, ಅದನ್ನ ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೋತೀಯ? ನಾನ್ ಸುಮ್ಮನೆ ತಮಾಷೆಗೆ ಹೇಳಿದ್ದು. ಏನ್ ತಮಾಷೆನೋ, ನಿನ್ಗಂತೂ ನಾನು ಏನ್ ಮಾತಾಡ್ತಿದ್ದೀನಿ ಅನ್ನೋ ಅರಿವೇ ಇರಲ್ಲ.
ಅಯ್ಯೋ, ಸ್ವಲ್ಪ ಸುಮ್ಮನೆ ಇರ್ತೀರಾ? ಪಲ್ಲವಿ ಈಗಿನ ಈ ಮನೆಗೆ ಬಂದಿದ್ದಾಳೆ, ಅವಳ ಎತ್ತರಿಗೆ ಶುರು ಮಾಡ್ಬಿಟ್ರಲ್ಲ. ಪಲ್ಲವಿ, ನೀನ್ ಏನ್ ಅನ್ಕೋಬೇಡಮ್ಮ, ನಮ್ಮ ಮನೇಲಿ ಈ ಅಣ್ಣ ತಂಗಿರ್ದು ಅಮ್ಮ ಮಕ್ಳದ್ದು ಇದ್ದಿದ್ದೆ.
ಅಮ್ಮನೇ ಮೊದಲು ಶುರು ಮಾಡಿದ್ದು. ನಾನು ಏನೋ ತಮಾಷೆಗೆ ಹೇಳಿದ್ದನ್ನ ಸೀರಿಯಸ್ ಆಗಿ ತಗೊಂಡ್ಲು. ಅಮ್ಮ, ಪಲ್ಲವಿ ಅದಕ್ಕೆ ಏನ್ ಅನ್ಕೊಳಲ್ಲ? ಇಲ್ಲ ಅಕ್ಷತಾ ಅಕ್ಕ, ನಾನೇನು ತಪ್ಪು ತಿಳ್ಕೊಂಡಿಲ್ಲ. ಈಗ ನಾನು ಈ ಮನೆ ಮೆಂಬರ್ ಅಂದ್ಮೇಲೆ ಇಲ್ಲಿ ನಡೆಯೋ ವಿಷಯಗಳಿಗೆ ನಾನು ಹೇಗೆ ತಪ್ಪು ತಿಳ್ಕೊಳ್ಳಿ ಹೇಳಿ? ಹೌದತ್ಗೆ, ಸರಿಯಾಗಿ ಹೇಳಿದ್ರಿ. ಹಾ ಅದ್ಕೆ, ಇವತ್ ನಾನು ನಮ್ಮ ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. ಒಂದಿನ ನೀವು ಮತ್ತೆ ಅಣ್ಣ ಇಬ್ರು ನಮ್ಮ ಮನೆಗೆ ಲಂಚಿಗೆ ಬರ್ಬೇಕು. ಸರಿ ಅನಿತಾ ಅಕ್ಕ, ನೀವು ಯಾವಾಗ ಹೇಳ್ತೀರೋ ಅವಾಗ ಬರ್ತೀವಿ. ಅರೆ, ನೀವೇ ಡಿಸೈಡ್ ಮಾಡಿದ್ರೆ ಹೇಗೆ? ನಾನು ಒಬ್ಳು ಇದ್ದೀನಿ ಇಲ್ಲಿ. ನೋಡಿ ಅದಕ್ಕೆ, ಮೊದಲು ನೀವಿಬ್ರು ನಮ್ಮ ಮನೆಗೆ ಬರ್ಬೇಕು, ಆಮೇಲೆ ಬೇಕಿದ್ರೆ ಅನಿತನ ಮನೆಗೆ ಹೋಗಿ. ಈಗ ಈ ವಿಷಯಕ್ಕೆ ಇಬ್ರು ವಾದ ಮಾಡಬೇಡಿ, ಅವರಿಬ್ರು ನಿಮ್ಮಿಬ್ರು ಮನೆಗೂ ಬರ್ತಾರೆ. ಆದ್ರೆ ಮೊದಲು ಅವರಿಬ್ರು ಮನೆಗೆ ಕರೆದಿದ್ದು ಅನಿತಾ, ಹಾಗಾಗಿ ಅವರಿಬ್ರು ಮೊದಲು ಅನಿತಾ ಮನೆಗೆ ಹೋಗ್ಲಿ. ಇದು ಒಳ್ಳೆ ಕಥೆ ಆಯ್ತಲ್ಲ, ಮೊದಲು ಅವಳು ಕರೆದ ತಕ್ಷಣ ಅವಳ ಮನೆಗೆ ಹೋಗ್ಬೇಕು ಅಂತ ಏನಾದ್ರೂ ರೂಲ್ಸ್ ಇದೆಯಾ? ಅದೆಲ್ಲ ನನಗೆ ಗೊತ್ತಿಲ್ಲ, ನಾನ್ ಹೇಳ್ತಾ ಇದ್ದೀನಿ ಅಂದ್ಮೇಲೆ ಮೊದಲು ನಮ್ಮನೆಗೆ ಬರ್ಬೇಕು. ಸರಿ ಆಯ್ತು ಅಕ್ಷತಾ ಅಕ್ಕ, ನೀವು ಬೇಜಾರ್ ಮಾಡ್ಕೋಬೇಡಿ, ನಾವು ಮೊದಲು ನಿಮ್ಮನೆಗೆ ಬರ್ತೀವಿ, ಸರಿನಾ? ಅನಿತಾ ಅಕ್ಕ, ನಿಮ್ಗೇನು ಬೇಜಾರಿಲ್ಲ ತಾನೆ? ಪರವಾಗಿಲ್ಲ ಅದಕ್ಕೆ, ಒಂದ್ ಕೆಲಸ ಮಾಡಿ, ಲಂಚ್ಗೆ ನೀವು ಅಕ್ಷತಾ ಮನೆಗೆ ಹೋಗಿ, ರಾತ್ರಿ ಡಿನ್ನರ್ಗೆ ನಮ್ಮ ಮನೆಗೆ ಬನ್ನಿ. ಸರಿ, ಹಾಗೆ ಮಾಡ್ತೀವಿ. 2 ದಿನ ಕಳೆದ ನಂತರ ಪಲ್ಲವಿ ಮತ್ತೆ ರವಿ ಇಬ್ರು ಅಕ್ಷತಾ ಮನೆಗೆ ಲಂಚಿಗೆ ಹೋಗ್ತಾರೆ. ಅಣ್ಣ, ಅದಕ್ಕೆ ಬನ್ನಿ ಬನ್ನಿ, ಒಳಗ್ ಬನ್ನಿ. ಅದ್ಗೆ ಇವರು ನಮ್ಮ ಯಜಮಾನ್ರು ನವೀನ್ ಅಂತ. ನಿಮ್ಮ ಮದ್ವೆ ಸಮಯದಲ್ಲಿ ಇವರಿಗೆ ಬರಕ್ಕಾಗ್ಲಿಲ್ಲ, ಹಾಗಾಗಿ ನೀವು ಇವರನ್ನ ನೋಡಿಲ್ಲ. ಅಣ್ಣ, ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಮ್ಮ. ಸಾರಿ ಕಣೋ ರವಿ, ನಿನ್ನ ಮದ್ವೆಗೆ ನನಗೆ ಬರೋಕ್ಕೆ ಆಗಲಿಲ್ಲ, ಒಂದು ಇಂಪಾರ್ಟೆಂಟ್ ಮೀಟಿಂಗಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ. I'm really sorry ಕಣೋ. ಪರವಾಗಿಲ್ಲ ಭಾವ, ನಿಮ್ದು ಎಷ್ಟು ದೊಡ್ಡ ಬಿಸ್ನೆಸ್ಸು, ನಿಮ್ಗೆ ಎಷ್ಟು ಕೆಲಸದ ಒತ್ತಡ ಇರುತ್ತೆ ಅಂತ ನನಗೂ ಅರ್ಥ ಆಗುತ್ತೆ. ಪರವಾಗಿಲ್ಲ ಬಿಡಿ.
ಅತ್ಗೆ, ನಮ್ಮ ಯಜಮಾನ್ರದ್ದು ಸ್ವಂತ ಬಿಸ್ನೆಸ್ ಇದೆ, ಅದು ಒಂದಲ್ಲ ಎರಡಲ್ಲ, ಹಲವಾರು ಬಿಸ್ನೆಸ್ ಇದೆ. ಅದಕ್ಕೆ ಅವರು ಆ ನಮ್ನಿ ಬ್ಯುಸಿಯಾಗಿರ್ತಾರೆ. ಓಹ್ ಹೌದಾ? ಅಂದಾಗೆ ಅಕ್ಷತಾ ಅಕ್ಕ, ನಿಮ್ಮ ಮನೆ ತುಂಬಾ ದೊಡ್ಡದಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ.
ಹೌದದ್ಕೆ, ನಮ್ಮ ಮನೆಗೆ ಬಂದವರೆಲ್ಲ ಇದನ್ನೇ ಹೇಳ್ತಾರೆ. ನನ್ನ ಗಂಡ ಅದೆಷ್ಟು ತಲೆ ಕೆಡಿಸ್ಕೊಂಡು ಅದೆಷ್ಟು ಹಣ ಖರ್ಚು ಮಾಡಿ ಮನೆ ಕಟ್ಟಿದ್ರೋ ಏನೋ, ಅದಕ್ಕೆ ತಕ್ಕನಾಗೆ ಬಂದವರೆಲ್ಲರಿಂದ ಒಳ್ಳೆ ಪ್ರಶಂಸೆನೇ ಸಿಗ್ತಾ ಇದೆ. ಸರಿ, ನೀವು ಬೇಕಿದ್ರೆ ಒಂದು ಸ್ವಲ್ಪ ಫ್ರೆಶ್ ಆಗಿ ಬನ್ನಿ, ಊಟ ಮಾಡ್ಬಿಡೋಣ, ನಾ ಎಲ್ಲ ರೆಡಿ ಮಾಡ್ತೀನಿ.
ಬನ್ನಿ, ಇಬ್ರು ಕೂತ್ಕೊಳ್ಳಿ.
ಅದ್ಗೆ ನಾನು ಈ ಡೈನಿಂಗ್ ಟೇಬಲ್ನ ಸ್ಪೆಷಲ್ ಆಗಿ ಆರ್ಡರ್ ಮಾಡಿ ಮುಂಬೈಯಿಂದ ತರಿಸಿದ್ದೀನಿ ಗೊತ್ತಾ? ಹೌದಾ, ನಾನು ಅದನ್ನೇ ಗಮನಿಸ್ತಾ ಇದ್ದೆ. ತುಂಬಾ ಚೆನ್ನಾಗಿದೆ ಮಾತ್ರ, ಡೈನಿಂಗ್ ಟೇಬಲ್ ಸೆಟ್ ಸೂಪರ್ ಆಗಿದೆ. ಎಲ್ಲರೂ ಡೈನಿಂಗ್ ಟೇಬಲ್ ನಲ್ಲಿ ಕೂತ್ಕೋತಾರೆ, ಆದ್ರೆ ಟೇಬಲ್ ಮೇಲೆ ಯಾವುದೇ ಅಡುಗೆನೂ ಕಾಣಿಸಲ್ಲ. ಅದನ್ನ ನೋಡಿ ರವಿ ಮತ್ತೆ ಪಲ್ಲವಿ ಇಬ್ರು ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ.
ಇದೇ ಅಕ್ಷತಾ, ನೀನು ಆರಾಮಾಗಿ ಕೂತ್ಕೊಂಡಿದ್ಯಾ? ಊಟ ಎಲ್ಲಿ, ಯಾರು ತಗೊಂಡ್ ಬರ್ತಾರೆ?
ಇನ್ನೇನ್ ಬರತ್ತೆ, ನಾನು ಡೆಲಿವರಿ ಬಾಯ್ಗೋಸ್ಕರನೇ ಕಾಯ್ತಾ ಇದ್ದೀನಿ.
ಅಂದ್ರೆ ಅರ್ಥ ಆಗ್ಲಿಲ್ಲ. ಅಂದ್ರೆ ನಿಮ್ ತಂಗಿ ನಿಮ್ಮಿಬ್ರಿಗೋಸ್ಕರ ಸ್ಪೆಷಲ್ ಆಗಿ ಒಂದು ಒಳ್ಳೆ ರೆಸ್ಟೋರೆಂಟ್ ಇಂದ ಫುಡ್ ಆರ್ಡರ್ ಮಾಡಿದಾಳೆ.
ಓ ಹೌದಾ, ಹೋಟೆಲಿಂದ ಆರ್ಡರ್ ಮಾಡಿದ್ದೀರಾ? ಹೌದು, ಆ ರೆಸ್ಟೋರೆಂಟ್ ಅಲ್ಲಿ ಫುಡ್ ತುಂಬಾ ಚೆನ್ನಾಗಿರತ್ತೆ, ನೀವು ಟೇಸ್ಟ್ ಮಾಡಿ ನೋಡಿ, ನಿಮ್ಗೂ ತುಂಬಾ ಇಷ್ಟ ಆಗುತ್ತೆ. ಹೌದು, ಈ ಡೆಲಿವರಿ ಬಾಯ್ ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ರೀ, ನೀವೊಂದ್ ಸ್ವಲ್ಪ ಫೋನ್ ಮಾಡಿ ನೋಡಿ.
ಇನ್ನೇನ್ ಬರ್ತಾರೆ ಇರೇ.
ಅಷ್ಟೊತ್ತಿಗೆ ಮನೆ ಡೋರ್ ಬೆಲ್ ಆಗುತ್ತೆ. ಅಕ್ಷತಾ ಹೋಗಿ ಫುಡ್ ಇಸ್ಕೊಂಡ್ ಬರ್ತಾಳೆ. ಅಕ್ಷತಾ ತುಂಬಾ ವೆರೈಟಿ ಫುಡ್ನ ತರಿಸಿರ್ತಾಳೆ. ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾ ಊಟ ಮಾಡ್ತಾರೆ. ಆದ್ರೆ ಊಟ ಅಷ್ಟೊಂದು ಟೇಸ್ಟಿ ಆಗಿರಲ್ಲ. ಅಕ್ಷತಾ ಹೇಳೋಷ್ಟಂತೂ ಟೇಸ್ಟಿಯಾಗಿ ಇರೋದೇ ಇಲ್ಲ. ವಾವ್, ಊಟ ಅಂತೂ ಸಖತ್ತಾಗಿತ್ತು. ಹೌದು, ನಿಮ್ಮಿಬ್ರಿಗೂ ಏನನ್ನಿಸ್ತು? ಊಟ ಚೆನ್ನಾಗಿತ್ತು. ಹಾ, ಚೆನ್ನಾಗಿತ್ತು.
ಅಕ್ಷತಾ, ನಾನು ಹೀಗೆ ಹೇಳ್ತೀನಿ ಅಂತ ನೀನೇನು ಅನ್ಕೋಬೇಡ. ನಿಜ ಹೇಳ್ಬೇಕಂದ್ರೆ ಊಟ ನೀವು ಹೊಗಳದಷ್ಟು ಏನು ಚೆನ್ನಾಗಿರ್ಲಿಲ್ಲ. ಇನ್ನೂ ಹೇಳ್ಬೇಕಂದ್ರೆ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ.
ಇದನ್ನ ಕೇಳಿ ಅಕ್ಷತಾ ಮತ್ತೆ ಅವಳ ಗಂಡನಿಗೆ ತುಂಬಾನೇ ಕೋಪ ಬರುತ್ತೆ. ನಿನಗದ್ ಹೇಗೆ ಇಷ್ಟ ಆಗುತ್ತೆ ಹೇಳು? ನೀನ್ ಇಂಥ ಒಂದು ದೊಡ್ಡ ರೆಸ್ಟೋರೆಂಟ್ ಅಲ್ಲಿ ಊಟ ಮಾಡಿದ್ರೆ ತಾನೇ ನಿನಗೆ ಗೊತ್ತಾಗೋದು. ಅದೇನು ಅಂತಾರಲ್ಲ, ಕತ್ತೆಗೇನ್ ಗೊತ್ತು ಕಸ್ತೂರಿ ವಾಸನೆ ಅಂತ, ಹಾಗಾಯ್ತು ನಿನ್ ಕತೆ.
ಅಕ್ಷತಾ ಸರಿಯಾಗಿ ಹೇಳ್ತಾ ಇದ್ದಾಳೆ ರವಿ, ಊಟ ತುಂಬಾನೇ ಚೆನ್ನಾಗಿತ್ತು. ನನ್ಗೇನೋ ನಿನ್ ಟೇಸ್ಟೇ ಚೆನ್ನಾಗಿಲ್ವೇನೋ ಅಂತ ಅನಿಸ್ತಿದೆ.
ಮತ್ತಿನ್ನೇನು, ನಾನೇನೋ ನಿಮ್ಮನ್ನ ತುಂಬಾ ಪ್ರೀತಿಯಿಂದ ಲಂಚ್ಗೆ ಕರೆದ್ರೆ ಒಂದೇ ನಿಮಿಷದಲ್ಲಿ ನನ್ನ ಮನಸ್ಸನ್ನೇ ಹಾಳು ಮಾಡ್ಬಿಟ್ಟೆ ನೀನು. ಅಯ್ಯೋ ಅಕ್ಷತಾ ಅಕ್ಕ, ನೀವ್ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೋತಾ ಇದ್ದೀರಾ? ಆ ಥರ ಎಲ್ಲ ಏನಿಲ್ಲ, ಇವ್ರೇನೋ ಸುಮ್ಮನೆ ಹಾಗೆ ಹೇಳಿದ್ರು ಅಷ್ಟೇ.
ಅಕ್ಷತಾ, ನೀನು ಅಷ್ಟೊಂದು ಪ್ರೀತಿಯಿಂದ ನಮ್ಮನ್ನು ಊಟಕ್ಕೆ ಕರೆದಿದ್ದೆ ಆದ್ರೆ ನೀನೇ ನಿನ್ನ ಕೈಯಾರ ನಮಗೋಸ್ಕರ ಅಡುಗೆ ಪ್ರಿಪೇರ್ ಮಾಡ್ತಿದ್ದೆ. ಆದ್ರೆ ನೀನು ಹೊರಗಡೆಯಿಂದ ಆರ್ಡರ್ ಮಾಡಿ ಊಟ ತರಿಸಿದ್ಯಾ.
ಅಯ್ಯೋ, ಇದು ಒಳ್ಳೆ ಕತೆ ಆಯ್ತಲ್ಲ. ನಾನೇನ್ ಅನ್ಕೊಂಡೆ ಅಂದ್ರೆ, ನೀವುಗಳು ಯಾವಾಗ್ಲೂ ಮನೆ ಅಡಿಗೆ ಊಟ ಮಾಡ್ತಾನೆ ಇರ್ತೀರಾ, ಹೊರಗಡೆ ಒಳ್ಳೊಳ್ಳೆ ರೆಸ್ಟೋರೆಂಟಿಗೆ ಹೋಗಿ ಊಟ ಎಲ್ಲಿ ಮಾಡ್ತೀರಾ? ಮಾಡೋದೇ ಇಲ್ಲ ಅಂತಾನೆ ಹೇಳ್ಬೋದು. ಅದಕ್ಕೆ ಮನೇಲಿ ಮಾಡೋ ಬದಲು ಹೊರಗಡೆ ಒಂದು ಒಳ್ಳೆ ರೆಸ್ಟೋರೆಂಟಿಂದ ಊಟ ತರ್ಸೋಣ ಅಂತ ನಾನು ಯೋಚನೆ ಮಾಡಿದ್ದು. ನೀವು ನನ್ನ ಈ ಯೋಚನೆನ ತಪ್ಪಾಗಿ ತಿಳ್ಕೊತಾ ಇದ್ದೀರಾ. ಅಯ್ಯೋ ಹೋಗ್ಲಿ ಬಿಡಿ, ಈಗ ಈ ವಿಷಯಕ್ಕೆ ನೀವಿಬ್ರು ಅಣ್ಣ ತಂಗಿ ಜಗಳ ಮಾಡಬೇಡಿ. ಹೋಗ್ಲಿ ಬಿಡಿ ಅದಕ್ಕೆ, ಇವನು ಯಾವಾಗ್ಲೂ ಹೀಗೇನೆ, ಇವನ್ ಇದ್ದಿದ್ದೆ ಯಾವಾಗ್ಲೂ. ನೀವು ನನ್ನ ಜೊತೆ ಬನ್ನಿ, ನಾನು ನಿಮ್ಗೋಸ್ಕರ ಸ್ಪೆಷಲ್ ಗಿಫ್ಟ್ ತಂದಿದ್ದೀನಿ. ಹೌದಾ, ಸರಿ ಆಯ್ತು. ಅಕ್ಷತಾ ಪಲ್ಲವಿಗೆ ಒಂದು ಬ್ಯೂಟಿಫುಲ್ ಆಗಿರೋ ಸ್ಯಾರಿನ ಗಿಫ್ಟ್ ಕೊಡ್ತಾಳೆ. ವಾವ್ ಅಕ್ಷತಾ ಅಕ್ಕ, ಈ ಸ್ಯಾರಿ ತುಂಬಾ ಚೆನ್ನಾಗಿದೆ. ಹೌದು, ಸ್ಪೆಷಲ್ ಆಗಿ ನಾನು ನಿಮ್ಗೋಸ್ಕರ ತಗೊಂಡ್ ಬಂದಿರೋದು. ನಿಮಗೆ ಗೊತ್ತಾ, 8,000 ರೂಪಾಯಿ ಸೀರೆ ಇದು. ಏನು ನಿಜನಾ? 8,000ನಾ? ಬರೀ ಗಿಫ್ಟ್ ಕೊಡಕ್ಕೆ 8,000 ರೂಪಾಯಿ ಸೀರೆ ಕೊಡ್ತಾ ಇದ್ದೀರಾ? ಹ್ಞೂ, ಮತ್ತೆ ಮೊದಲನೇ ಸಲ ನೀವು ನಮ್ಮ ಮನೆಗೆ ಬಂದಿದ್ದೀರಾ ಅಂದಮೇಲೆ ನಾನು ಇಷ್ಟೊಂದು ಕೊಡದೆ ಇರಕ್ಕಾಗತ್ತಾ? ಇದೇನು ಅತಿ ಕಾಸ್ಟ್ಲಿ ಏನಲ್ಲ ಬಿಡಿ, ಬರೀ 8,000 ಅಷ್ಟೇ ಅಲ್ವಾ? Thank you Akshata ಅಕ್ಕ. ಹೌದು, ಇವತ್ತು ಡಿನ್ನರ್ಗೆ ನೀವು ಅನಿತಾ ಮನೆಗೆ ಹೋಗ್ತಾ ಇದ್ದೀರಾ ಅಲ್ವಾ? ಹಾ ಹೌದು. ಅವಳು ನಿಮ್ಮ ಆತಿಥ್ಯನ ಅದು ಹೇಗೆ ಮಾಡ್ತಾಳೋ ನೋಡ್ಬೇಕು ನಾನು. ಸ್ವಲ್ಪ ಹೊತ್ತಾದ್ಮೇಲೆ ಪಲ್ಲವಿ ಮತ್ತೆ ರವಿ ಇಬ್ರು ಅನಿತಾ ಮನೆಗೆ ಹೋಗ್ತಾರೆ. ಅನಿತಾ ಮನೆ ತುಂಬಾ ಚಿಕ್ಕದಾಗಿರತ್ತೆ. ಅದ್ಗೆ ನಾವು ನಿಮ್ಗೋಸ್ಕರ ಎಷ್ಟು ಹೊತ್ತಿಂದ ಕಾಯ್ತಾ ಇದ್ವಿ ಗೊತ್ತಾ? ನಮ್ಗಂತೂ ನೀವಿಬ್ರು ಬಂದಿದ್ದು ತುಂಬಾ ಖುಷಿ ಆಯ್ತು.
ಹೌದು, ನಾವಿಬ್ರು ಇವತ್ತು ಒಳಗಡೆನೆ ಜಾಸ್ತಿ ಇಲ್ಲ, ನೀವು ಯಾವಾಗ ಬರ್ತೀರೋ ಅಂತ ನೋಡ್ತಾ ನೋಡ್ತಾ ಹೊರಗಡೆನೆ ಕಾಯ್ತಾ ಇದ್ದೀವಿ. ಹ್ಞೂ ಬಾಬಾ, ನಾವು ಬರೋದು ಸ್ವಲ್ಪ ಲೇಟೇ ಆಯಿತು. ಅಕ್ಷತಾ ಮನೇಲಿ ಸ್ವಲ್ಪ ತಡ ಆಗೋಯ್ತು, ಹಾಗಾಗಿ ಅಲ್ಲಿಂದ ಹೊರಡೋದು ಲೇಟ್ ಆಯಿತು.
ಅನಿತಾ ಅಲ್ಲೇ ಹಾಲ್ನಲ್ಲೇ ಒಂದ್ ಕಡೆ ಎಲ್ರಿಗೂ ಕೂರೋ ವ್ಯವಸ್ಥೆ ಮಾಡಿ ಊಟಕ್ಕೆ ಬಡಿಸ್ತಾಳೆ. ಅನಿತಾ ಅಕ್ಕ, ನಿಮ್ಮನೇಲಿ ಡೈನಿಂಗ್ ಟೇಬಲ್ ಇಲ್ವಾ? ಇಲ್ಲ ಅದ್ಗೆ, ನಮ್ದಿರೋದೇ ಇಷ್ಟು ಚಿಕ್ಕ ಮನೆ, ಇಲ್ಲಿ ಡೈನಿಂಗ್ ಟೇಬಲ್ ಎಲ್ಲಿ ಇಟ್ಕೊಳ್ಳೋಣ ಹೇಳಿ? ಅದಕ್ಕೆ ನಾವು ಡೈನಿಂಗ್ ಟೇಬಲ್ ತಗೊಂಡೇ ಇಲ್ಲ.
ಹೌದು, ಏನೇ ಅನಿತಾ ಇದು ಇಷ್ಟೊಂದು ವೆರೈಟಿ ಅಡುಗೆ ಮಾಡಿದ್ಯಾ?
ಏನು ಅಷ್ಟೊಂದು ವೆರೈಟಿ ಏನಿಲ್ಲ, ಏನೊಂದು ಚಪಾತಿ, ಒಂದೆರಡು ಥರ ಪಲ್ಯ, ಹೋಳಿಗೆ, ಕೋಸಂಬರಿ, ಪಲಾವು, ರಾಯ್ತ, ಅನ್ನ, ಸಾರು, ಬೋಂಡ, ಇಷ್ಟೇ. ಇನ್ನೇನು ಮಾಡಿದ್ದೀನಿ?
ವಾವ್, ನೀನೊಬ್ಳೆ ಇಷ್ಟೊಂದೆಲ್ಲ ಮಾಡಿದ್ಯಾ?
ಇದು ಒಳ್ಳೆ ಪ್ರಶ್ನೆ. ನಾನು ಮಾಡದೆ ಇನ್ಯಾರು ಮಾಡ್ತಾರೆ? ನಿಮ್ಮಿಬ್ರನ್ನೂ ಇಷ್ಟು ಪ್ರೀತಿಯಿಂದ ಊಟಕ್ಕೆ ಕರೆದಿದ್ದೀನಿ ಅಂದಮೇಲೆ ಅಷ್ಟೇ ಪ್ರೀತಿಯಿಂದ ನಾನೇ ನನ್ನ ಕೈಯಾರ ಅಡುಗೆ ಮಾಡ್ಬೇಕಲ್ವಾ? ಅದನ್ನ ಬಿಟ್ಬಿಟ್ಟು ಹೊರಗಡೆ ಹೋಟೆಲಿಂದ ತರಿಸ್ಲಾ?
ಹೌದು ರವಿ, ನೀವಿಬ್ರು ಬರೋ ಖುಷಿಲಿ ಇವಳು ಸಡಗರ ನೋಡ್ಬೇಕಿತ್ತು. ಏನು ಅಡುಗೆ ಮಾಡಿದ್ರು ಸಮಾಧಾನ ಇಲ್ಲ ಅನ್ನೋ ಥರ ಆಡ್ತಿದ್ಲು. ಹೌದಾ, ವಾವ್, ನನಗೆ ಈ ಅಡುಗೆ ಎಲ್ಲ ನೋಡ್ತಾ ಇದ್ರೆ ಯಾವಾಗ ತಿಂತೀನೋ ಅನಿಸ್ತಾ ಇದೆ. ನಾನಂತೂ ತಿನ್ನಕ್ಕೆ ಶುರು ಮಾಡ್ತೀನಪ್ಪ.
ಹಾ ಅನಿತಾ ಅಕ್ಕ, ನೋಡಕ್ಕಂತೂ ಅಡುಗೆ ಎಲ್ಲ ತುಂಬಾ ಯಮ್ಮಿಯಾಗಿ ಕಾಣಿಸ್ತಾ ಇದೆ. ಹೌದಾ, ಹಾಗೆ ತಿಂದು ರುಚಿ ನೋಡಿ ಅದಕ್ಕೆ. ಸರಿ ಆಯ್ತು. ಹಾಗೆ ಅಕ್ಷತಾ ಅಕ್ಕ ನಮಗೋಸ್ಕರ ಹೊರಗಡೆಯಿಂದ ಅದ್ಯಾವುದೋ ದೊಡ್ಡ ರೆಸ್ಟೋರೆಂಟ್ ಅಂತೆ, ಅಲ್ಲಿಂದ ಸ್ಪೆಷಲ್ ಆಗಿ ಫುಡ್ ಆರ್ಡರ್ ಮಾಡಿ ತರಿಸಿದ್ರು. ಹೌದಾ, ಅವಳ ಲೆಕ್ಕಾಚಾರನೇ ಬೇರೆ ಬಿಡಿ. ಹೌದು, ಅಕ್ಷತಾ ಅಕ್ಕ ಅಷ್ಟೊಂದು ರಿಚ್ ಇದ್ದಾರೆ, ಅವ್ರು ಆ ಥರ ಎಲ್ಲ ಖರ್ಚು ಮಾಡಿದ್ರೆ ನಡೆಯುತ್ತೆ ಬಿಡಿ. ಆದ್ರೆ ಪಾಪ ನೀವು ಎಲ್ಲಿ ಅಷ್ಟೊಂದೆಲ್ಲ ಖರ್ಚು ಮಾಡೋಕ್ಕಾಗತ್ತೆ ಹೇಳಿ? ನೀವು ಮನೇಲೇ ಮಾಡಿದ್ದೆ ಒಳ್ಳೇದಾಯ್ತು.
ಪಲ್ಲವಿ, ಏನ್ ಮಾತಾಡ್ತಾ ಇದೀಯ ನೀನು? ಪಾಪ ಅನಿತಾ ಎಷ್ಟು ಪ್ರೀತಿಯಿಂದ ನಮಗೋಸ್ಕರ ಅಡುಗೆ ಮಾಡಿದಾಳೆ, ನೀನೇನು ಈ ಥರ ಮಾತಾಡ್ತಾ ಇದೀಯಾ?
ಅಯ್ಯೋ, ಇದೊಳ್ಳೆ ಕಥೆ ಆಯ್ತು. ನಾನಂತ ತಪ್ಪೇನ್ ಮಾತಾಡ್ದೆ? ನಿಜ ಹೇಳ್ಬೇಕಂದ್ರೆ ಪಲ್ಲವಿ ಅಕ್ಷತಾ ಮತ್ತೆ ಅನಿತಾ ಮನೇನ ನೋಡಿನೇ ಅಕ್ಷತಾ ದೊಡ್ಡ ಶ್ರೀಮಂತಳು, ಅನಿತಾ ಸಾದಾ ಸೀದಾ ಇರೋಳು ಅನ್ನೋದನ್ನ ಅರ್ಥ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಅವಳು ಅಕ್ಷತನ ತುಂಬಾ ಎತ್ತರದ ಸ್ಥಾನದಲ್ಲಿ ನೋಡ್ತಿರ್ತಾಳೆ, ಅನಿತಾಗೆ ಒಂಥರ ಮಾಡಿ ಮಾತಾಡ್ತಾ ಇರ್ತಾಳೆ.
ವಾವ್ ಅನಿತಾ, ನಿಜವಾಗ್ಲೂ ನಿನ್ನ ಕೈಯಲ್ಲೇನೋ ಜಾದು ಇದೆ. ಅಡುಗೆ ತುಂಬ ರುಚಿಯಾಗಿತ್ತು, ಅದನ್ನು ಊಟ ಮಾಡಿ ನನಗಂತೂ ತುಂಬ ಖುಷಿ ಆಯಿತು.
Thank you. ಅದಕ್ಕೆ ನಿಮ್ಗೆ ಹೇಗೆ ಅನ್ನಿಸ್ತು? ಹಾ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿತ್ತು.
ಪಲ್ಲವಿಗೇನೋ ಊಟ ಅಷ್ಟು ಹಿಡ್ಸಿಲ್ಲ ಅಂತ ನನ್ಗನ್ಸುತ್ತಪ್ಪ. ಇಲ್ಲ ಇಲ್ಲ, ಹಾಗೇನಿಲ್ಲ. ಅದು ಅವಳು ಹೊರಗಡೆ ಊಟ ಮಾಡಿ ಏನೋ ಹೊಟ್ಟೆ ಅಪ್ಸೆಟ್ ಆಗಿತ್ತು, ಹಾಗಾಗಿ ಅವಳಿಗೆ ಅಷ್ಟು ಸೇರಿಲ್ಲ ಅಂತ ಅನ್ಸುತ್ತೆ.
ಅದಕ್ಕೆ ಒಂದ್ ನಿಮಿಷ ಇರಿ, ಈಗ ಬಂದೆ. ಅನಿತಾ ಒಳಗಡೆ ಹೋಗಿ ಒಂದು ಕಾಟನ್ ಎಂಬ್ರಾಯ್ಡ್ರಿ ಸೀರೆ ತಗೊಂಡ್ ಬರ್ತಾಳೆ. ಅದಕ್ಕೆ ತಗೊಳ್ಳಿ ಅದಕ್ಕೆ, ಈ ಸೀರೆನ ನಾನು ನಿಮ್ಗೋಸ್ಕರ ತಂದಿದ್ದೀನಿ. ಇದು ಕಾಟನ್ ಸೀರೆ ಅಲ್ವಾ? ಹೌದದ್ಕೆ, ಕಾಟನ್ ಸೀರೆ. ಇದ್ರ ಮೇಲಿದೆಯಲ್ಲ ಈ ಚಿಕ್ಕ ಎಂಬ್ರಾಯ್ಡ್ರಿ, ಇದೆಲ್ಲ ನಾನೇ ನನ್ನ ಕೈಯಾರೆ ಮಾಡಿದ್ದು. ನನ್ನ ಕೈಯಾರೆ ಡಿಸೈನ್ ಮಾಡಿ ಅದನ್ನು ನಿಮಗೆ ಗಿಫ್ಟ್ ಮಾಡಬೇಕು ಅಂತ ನಿಮ್ಮ ಮದುವೆ ಸೆಟಲ್ ಆದಾಗಿಂದನೇ ನಾನು ಈ ಡಿಸೈನ್ನ ಮಾಡ್ತಾ ಇದ್ದೆ. ಓ ಹೌದಾ?
ತುಂಬ ಚೆನ್ನಾಗಾಗಿದೆ ಅನಿತಾ, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ಯಾ.
ಈ ಸೀರೆಗೆ ನನ್ನ ಅಂದಾಜು ಪ್ರಕಾರ ಒಂದು 500 ರೂಪಾಯಿ ಆಗಿರಲ್ಲ, ಅಷ್ಟರೊಳಗೆ ಸಿಕ್ಕಿರುತ್ತೆ. ಇನ್ನು ಆ ಎಂಬ್ರಾಯ್ಡ್ರಿಗೆ ಅದಕ್ಕೂ ಅಷ್ಟೊಂದೇನು ಖರ್ಚಾಗಿರಲ್ಲ. ಒಟ್ಟು ಟೋಟಲ್ ಆಗಿ ನೀವು ಇದಕ್ಕೊಂದು 800-900 ರೂಪಾಯಿ ಖರ್ಚು ಮಾಡಿಲ್ಲ. ನಿಮಗೆ ಗೊತ್ತಾ, ಅಕ್ಷತಾ ಅಕ್ಕ ನನಗೆ 8,000 ರೂಪಾಯಿ ಸೀರೆ ಕೊಟ್ಟರು. ಹೌದಾ, ಚೆನ್ನಾಗಾಯ್ತು ಬಿಡಿ. ಪಲ್ಲವಿಯ ಈ ಮಾತಿಂದ ಅನಿತಾಗೆ ತುಂಬಾನೇ ಬೇಜಾರಾಗುತ್ತೆ. ಅತ್ಗೆ, ನಾನು ಈ ಸೀರೆನ ತುಂಬಾ ಪ್ರೀತಿಯಿಂದ ನಿಮಗೋಸ್ಕರ ತಂದು ನನ್ನ ಕೈಯಾರೆ ಡಿಸೈನ್ ಮಾಡಿದ್ದೆ.
ಅನಿತಾ, ಈ ಸೀರೆ ನೀನು ಮಾಡಿರೋ ಡಿಸೈನು ತುಂಬಾ ಚೆನ್ನಾಗಿದೆ. ಇದು ಯಾವ ಕಾಸ್ಟ್ಲಿ ಸೀರೆಗಿಂತ ಏನೂ ಕಡಿಮೆ ಇಲ್ಲ ಅಲ್ವಾ ಪಲ್ಲವಿ?
ಹಾ ಹೌದು ಹೌದು, ತುಂಬಾ ಚೆನ್ನಾಗಿದೆ. ಸರಿ, ಹಾಗಾದ್ರೆ ನಾವಿನ್ನು ಹೊರಡ್ತೀವಿ ರೀ, ನಡೀರಿ ಹೊರಡೋಣ. ಪಲ್ಲವಿ ಮನಸ್ಸಿಲ್ಲದ ಮನಸ್ಸಿನಿಂದ ಆ ಸೀರೆನ ಇಟ್ಕೋತಾಳೆ. ಅರ್ಜೆಂಟ್ ಅರ್ಜೆಂಟ್ ಮಾಡಿ ಬೇಗ ಗಂಡನ್ ಕರ್ಕೊಂಡು ಅಲ್ಲಿಂದ ಹೊರಟು ಬಿಡ್ತಾಳೆ. ರವಿಗ್ ಮಾತ್ರ ಪಲ್ಲವಿ ನಡ್ಕೊಂಡಿರೋ ರೀತಿ ಸ್ವಲ್ಪನೂ ಇಷ್ಟ ಆಗಲ್ಲ.
ಪಲ್ಲವಿ, ನೀನು ಅನಿತಾ ಜೊತೆ ಯಾಕೆ ಆ ಥರ ನೋಡ್ಕೊಂಡೆ? ಅವಳಿಗೆ ಒಂಥರ ಆಗೋ ಹಾಗೆ ಯಾಕೆ ಮಾತಾಡ್ತಾ ಇದ್ದೆ?
ಮತ್ತೇನೇನ್ರಿ, ನೀವೇ ನೋಡಿದ್ರಲ್ಲ ಅಕ್ಷತಾ ಅಕ್ಕ ನಮಗೋಸ್ಕರ ಎಷ್ಟೆಲ್ಲ ಮಾಡಿದ್ರು. ನನಗೆ 8,000 ರೂಪಾಯಿ ಸೀರೆ ಗಿಫ್ಟ್ ಕೊಟ್ರು. ಅದು ಯಾವುದೋ ಸ್ಟಾರ್ ಹೋಟ್ಲಿಂದ ಊಟನ ಆರ್ಡರ್ ಮಾಡಿ ತರಿಸಿದ್ರು. ಅದೇ ಇವರು ಅದು 1,000 ರೂಪಾಯಿ ಬೆಲೆ ಬಾಳಲ್ಲ ಅಂತ ಕಾಟನ್ ಸೀರೆನ ಗಿಫ್ಟ್ ಕೊಟ್ಟಿದ್ದಾರೆ.
ಅಂದ್ರೆ ನೀನು ಬರೀ ಹಣ ಅಂತಸ್ತಿಗಷ್ಟೇ ಬೆಲೆ ಕೊಡ್ತೀಯಾ, ಸಂಬಂಧ ಗುಣಕ್ಕೆ ಬೆಲೆ ಕೊಡಲ್ವಾ?
ಸುಮ್ಮನೆ ಇರಿ, ಮದುವೆ ಆದ್ಮೇಲೆ ನಾವಿಬ್ರು ಮೊದಲನೇ ಸಲ ಅವ್ರ ಮನೆಗೆ ಹೋಗಿದ್ದೀವಿ. ನಾನಂತೂ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿದ್ದೀನಿ. ಸ್ವಲ್ಪ ಹಣ ಖರ್ಚು ಮಾಡಿ ನಮ್ಮನ್ನ ಇನ್ನೊಂದು ಸ್ವಲ್ಪ ರಾಯಲ್ ಆಗಿ ನೋಡ್ಕೊಂಡಿದ್ರೆ ಏನಾಗ್ಬಿಡ್ತಿತ್ತು?
ಏನ್ ಮಾತಾಡ್ತೀಯ ಪಲ್ಲವಿ? ಅನಿತಾ ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಪ್ರೀತಿಯಿಂದ ತನ್ನ ಕೈಯಾರೆ ನಮಗೋಸ್ಕರ ಅಡುಗೆ ಮಾಡಿದ್ಲು. ತಾನೇ ತನ್ನ ಕೈಯಾರೆ ಎಂಬ್ರಾಯ್ಡ್ರಿ ಮಾಡಿದ ಸೀರೆನ ನಿನಗೆ ಗಿಫ್ಟ್ ಕೊಟ್ಲು. ಇದ್ಯಾವುದು ನಿನಗೆ ಕಣ್ಣಿಗೆ ಕಾಣಿಸ್ತಿಲ್ವಾ? ಏನು ಅನ್ನಿಸ್ತಿಲ್ವಾ?
ಸುಮ್ಮನೆ ಇರ್ರಿ, ನನ್ಗೇನು ಗೊತ್ತಾಗಲ್ಲ ಅಂತ ಮಾಡಿದೀರಾ? ಆ ಸೀರೆನ ಇಲ್ಲೇ ಎಲ್ಲ ಸಂಡೇ ಮಾರ್ಕೆಟಲ್ಲಿ 100-200 ರೂಪಾಯಿಗೆ ಕೊಟ್ಟು ತಂದಿರ್ತಾರ ಅವ್ರು. ನಿಮಗೇನು ಗೊತ್ತು? ಏನು ಗೊತ್ತಾಗಲ್ಲ ನಿಮ್ಗೆ.
ಏನ್ ಮಾತಾಡ್ತೀಯ ಪಲ್ಲವಿ? ಅಕ್ಷತಾ ಗಂಡ ಅವ್ರ ದೊಡ್ಡ ಬಿಸ್ನೆಸ್ ಮನ್ನು, ಅನಿತಾ ಗಂಡ ಏನೋ ಚಿಕ್ಕದಾಗಿ ಕೆಲಸ ಮಾಡ್ಕೊಂಡಿರೋರು. ಹೀಗಿರ್ಬೇಕಿದ್ರೆ ಅನಿತಾ ಅಕ್ಷತಾ ಖರ್ಚು ಮಾಡ್ದಷ್ಟೇ ಖರ್ಚು ಮಾಡಬೇಕಿತ್ತು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಪಲ್ಲವಿ. ಅವ್ರ ಗಂಡ ನಮಗೆ ಕೊಡೋ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕೊಡಬೇಕು. ಅವ್ರ ಹಣ ಆಸ್ತಿ ನಮಗೆ ಎಷ್ಟು ಖರ್ಚು ಮಾಡ್ತಾರೆ ಅವ್ರ ಆಡಂಬರನ ನೋಡಿ ಅಲ್ಲ.
ನನಗದೆಲ್ಲ ಗೊತ್ತಿಲ್ಲ ರೀ. ಇಬ್ರು ಮನೆಗೆ ಹೋಗಿ ನೋಡಿದ್ಮೇಲೆ ನನ್ನ ಪ್ರಕಾರ ನನಗೇನು ಅನ್ಸುತ್ತೋ ಆ ಥರ ನಾನು ಜಡ್ಜ್ ಮಾಡಿದ್ದೀನಿ ಅಷ್ಟೇ. ಅತ್ತಿಗೆ ನಾದಿನಿಯರ ಸಂಬಂಧ ಈಗಿನ್ನೂ ಶುರುವಾಗಿದೆ ಅಷ್ಟೇ. ಮುಂದೆ ಹೋಗ್ತಾ ಹೋಗ್ತಾ ಪಲ್ಲವಿ ತನ್ನ ಶ್ರೀಮಂತ ನಾದಿನಿ ಅಕ್ಷತಾ ಬಡ ನಾದಿನಿ ಅನಿತಾ ಜೊತೆ ಯಾವ ರೀತಿ ನಡ್ಕೋತಾಳೆ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.